ಜಿಲ್ಲೆಯ ಸಚಿವರ ಬಗ್ಗೆ ರಾಜ್ಯಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್, ಏನ್ ಹೇಳ್ತೀರಿ?
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್. ಹನಿಟ್ರ್ಯಾಪ್ ನನಗೇನು ಗೊತ್ತಾಗುತ್ತೆ? ಹನಿ ಹುಡುಕಿ ಹೋದ್ರೆ ಟ್ರಾಪ್ ಆಗ್ತಾರೆ ಅಲ್ವಾ? ಅದು ಹೆಂಗಾಗ್ಬಿಡ್ತಾರೆ ಸುಮ್ಮನೆ ಸುಮ್ಮನೆ, ಅದು ಏನೋ ಗೊತ್ತಿಲ್ಲ ಇದ್ರ ಬಗ್ಗೆ.
ಅಲ್ಲ, ಹನಿ ಏನಾದ್ರು ಹುಡ್ಕೊಂಡು ಹೋದ್ರ ಸರ್?
ಈ ಟ್ರಾಪ್ ಆಗ್ಬೇಕು ಅಂದ್ರೆ ಹನಿ ಹುಡುಕಿ ಹೋದ್ರೆ ತರ ಟ್ರಾಪ್ ಆಗೋದು. ನಾನು ಸುಮ್ಮನೆ ಇದ್ರೆ ಅಂತ ಬಂದು ಯಾರು ಟ್ರಾಪ್ ಮಾಡ್ತಾರೆ? ಹೆಂಗ್ ಮಾಡೋಕ್ಕಾಗುತ್ತೆ?
ಸೊ ಹಲೋ ಅಂದ್ರೆ ಮಾತ್ರ ಹಲೋ ಅಂತಾರೆ
ಅದು ಗೊತ್ತಿಲ್ಲ ನನಗೆ. ಒಟ್ನಾಗ ಟ್ರಾಪ್ ಆಗ್ತೀವಿ ಅಂತ ಅಂದ್ರೆ ಹನಿ ಹುಡುಕಿ ಹೋದಾಗ ನಾವು ಟ್ರಾಪ್ ಆಗ್ತೀವಿ.
ಇಲ್ಲ, ನಾಲ್ಕೈದು ಬಾರಿ ಬಂದು ಪ್ರಯತ್ನ ಮಾಡಿದ್ದಾರೆ, ನಾವು ಅದನ್ನ ಅಲರ್ಟ್ ಮಾಡಿದೀವಿ, ದೂರ್ ಕೊಡ್ತೀವಿ ಎಲ್ಲ ಹೇಳ್ತಾ ಇದ್ದಾರೆ.
ಕೊಡ್ಲಿ ಸರ್, ಇದು ವ್ಯವಸ್ಥೆಯಲ್ಲಿ ಅಲ್ವಾ? ಆ ಥರ ಆಗೈತೆ ಅಂತಂದಾಗ ಯಾರು ಬಂದವ್ರೆ ಅವ್ರಿಗೆ ಗೊತ್ತಿರ್ತತೆ, ಯಾರು ಬಂದವ್ರೆ ಅವ್ರಿಗೆ ಗೊತ್ತಿರ್ತತೆ. ಅವ್ರು ಹೋಗಿ ಕಂಪ್ಲೇಂಟ್ ಮಾಡಲಿ, ಕೇಸ್ ಹಾಕ್ಲಿ, ಅವಾಗ ಎನ್ಕ್ವೈರಿ ಆಗುತ್ತೆ. ಕಂಪ್ಲೇಂಟ್ ಕೊಡಬೇಕು, ಯಾರು ಮಾಡ್ಯವ್ರೆ, ಏನು ಎತ್ತ, ಅವ್ರು ಯಾರು ಹಿಂದೆ,
ಸರ್. ಅಂದ್ರೆ ಸುಮಾರು 40-50 ಜನ ಎಲ್ಲ ಇದ್ದಾರೆ ಇದರಲ್ಲಿ, ಸಿಕ್ಕಾಪಟ್ಟೆ ಜನ ಮಾಡಿದ್ದಾರೆ.
ಹಂಗ ಪೂರ ಮಾಹಿತಿ ಐತೆ ಅವ್ರಿಗೆ. ಕೊಡ್ಲಿ ಕಂಪ್ಲೇಂಟ್ ತಿಂತಾರೆ ಅವರೇ. 40-50 ಜನ ಐತೆ ಅಂತಂದ್ರೆ ಪೂರ ಮಾಹಿತಿ ಐತೆ, ಅದನ್ನ ಕೊಡ್ಬೋದಲ್ಲ. ಕಂಪ್ಲೇಂಟ್ ಕೊಟ್ಟರು ಮುಗ್ದೋಯ್ತು, ಎನ್ಕ್ವೈರಿ ಆಗುತ್ತೆ. ಎನ್ಕ್ವೈರಿ ಮಾಡಿ ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಯಾರವರು ಅದಕ್ಕೆ ಕ್ರಮ ಆಗ್ತಕ್ಕಂಥದ್ದು ಅದು ಆಗಬೇಕು. ಇದು ಆಗಬಾರ್ದು ಎಲ್ಲೂ
ಸದನದಲ್ಲೂ ಕೂಡ ಪ್ರಸ್ತಾಪ ಆಗಿದೆ ಸರ್, ಬಿಜೆಪಿ ಅವರ ಪ್ರಸ್ತಾಪ ಮಾಡಿದ್ರೆ ಇಂಪಾರ್ಟೆಂಟ್ಲಿ ಕಾಂಗ್ರೆಸ್ ನಾಯಕರೇ ಚೀಟಿ ಕಳಿಸಿ ಪ್ರಸ್ತಾಪ ಮಾಡಿಸಿದಾರೆ ಅನ್ನೋ ಆರೋಪ ಇದೆ ಸರ್.
ಸರ್, ಗೊತ್ತಿಲ್ಲ. ಅವೆಲ್ಲ ಎನ್ಕ್ವೈರಿ ಆಗಬೇಕು, ಕೊಡ್ಲಿ, ಅದು ಎನ್ಕ್ವೈರಿ ಆಗಲಿ. ಯಾರು ಚೀಟಿ ಕೊಟ್ಟವ್ರೆ, ಯಾಕೆ ಕೊಟ್ಟರು, ಆ ಚೀಟಿಲಿ ಏನಿತ್ತು, ಚೀಟಿ ಯಾರ ಕೈ ಕೊಟ್ಟವ್ರೆ, ಅವೆಲ್ಲವೂ ಆಗಲಿ, ಎನ್ಕ್ವೈರಿ ಆಗ್ಬೇಕಲ್ಲ ಇವೆಲ್ಲ.
ಯತ್ನಾಳು ಪ್ರಸ್ತಾಪ ಮಾಡ್ಲಿಕ್ಕೆ ಕಾರಣನೇ ಕಾಂಗ್ರೆಸ್ನವರು.
ಗೊತ್ತಿಲ್ಲ, ನಾನು ಹೋಗಿರ್ಲಿಲ್ಲ, ನಾನು ಅದ್ರಾಗೇನು ಅವತ್ತು ನಾನು ಭಾಗವಹಿಸಿರಲಿಲ್ಲ. ನಂದು ಜಾತ್ರೆ ಇತ್ತು, ನನಗೆ ಸೆಷನಲ್ಲಿ
ಜಿಲ್ಲೆಯ ಸಚಿವರ ಬಗ್ಗೆ ರಾಜ್ಯಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್, ಏನ್ ಹೇಳ್ತೀರಿ?
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್. ಹನಿಟ್ರ್ಯಾಪ್ ನನಗೇನು ಗೊತ್ತಾಗುತ್ತೆ? ಹನಿ ಹುಡುಕಿ ಹೋದ್ರೆ ಟ್ರಾಪ್ ಆಗ್ತಾರೆ ಅಲ್ವಾ? ಅದು ಹೆಂಗಾಗ್ಬಿಡ್ತಾರೆ ಸುಮ್ಮನೆ ಸುಮ್ಮನೆ, ಅದು ಏನೋ ಗೊತ್ತಿಲ್ಲ ಇದ್ರ ಬಗ್ಗೆ.
ಅಲ್ಲ, ಹನಿ ಏನಾದ್ರು ಹುಡ್ಕೊಂಡು ಹೋದ್ರ ಸರ್?
ಈ ಟ್ರಾಪ್ ಆಗ್ಬೇಕು ಅಂದ್ರೆ ಹನಿ ಹುಡುಕಿ ಹೋದ್ರೆ ತರ ಟ್ರಾಪ್ ಆಗೋದು. ನಾನು ಸುಮ್ಮನೆ ಇದ್ರೆ ಅಂತ ಬಂದು ಯಾರು ಟ್ರಾಪ್ ಮಾಡ್ತಾರೆ? ಹೆಂಗ್ ಮಾಡೋಕ್ಕಾಗುತ್ತೆ?
ಸೊ ಹಲೋ ಅಂದ್ರೆ ಮಾತ್ರ ಹಲೋ ಅಂತಾರೆ
ಅದು ಗೊತ್ತಿಲ್ಲ ನನಗೆ. ಒಟ್ನಾಗ ಟ್ರಾಪ್ ಆಗ್ತೀವಿ ಅಂತ ಅಂದ್ರೆ ಹನಿ ಹುಡುಕಿ ಹೋದಾಗ ನಾವು ಟ್ರಾಪ್ ಆಗ್ತೀವಿ.
ಇಲ್ಲ, ನಾಲ್ಕೈದು ಬಾರಿ ಬಂದು ಪ್ರಯತ್ನ ಮಾಡಿದ್ದಾರೆ, ನಾವು ಅದನ್ನ ಅಲರ್ಟ್ ಮಾಡಿದೀವಿ, ದೂರ್ ಕೊಡ್ತೀವಿ ಎಲ್ಲ ಹೇಳ್ತಾ ಇದ್ದಾರೆ.
ಕೊಡ್ಲಿ ಸರ್, ಇದು ವ್ಯವಸ್ಥೆಯಲ್ಲಿ ಅಲ್ವಾ? ಆ ಥರ ಆಗೈತೆ ಅಂತಂದಾಗ ಯಾರು ಬಂದವ್ರೆ ಅವ್ರಿಗೆ ಗೊತ್ತಿರ್ತತೆ, ಯಾರು ಬಂದವ್ರೆ ಅವ್ರಿಗೆ ಗೊತ್ತಿರ್ತತೆ. ಅವ್ರು ಹೋಗಿ ಕಂಪ್ಲೇಂಟ್ ಮಾಡಲಿ, ಕೇಸ್ ಹಾಕ್ಲಿ, ಅವಾಗ ಎನ್ಕ್ವೈರಿ ಆಗುತ್ತೆ. ಕಂಪ್ಲೇಂಟ್ ಕೊಡಬೇಕು, ಯಾರು ಮಾಡ್ಯವ್ರೆ, ಏನು ಎತ್ತ, ಅವ್ರು ಯಾರು ಹಿಂದೆ,
ಸರ್. ಅಂದ್ರೆ ಸುಮಾರು 40-50 ಜನ ಎಲ್ಲ ಇದ್ದಾರೆ ಇದರಲ್ಲಿ, ಸಿಕ್ಕಾಪಟ್ಟೆ ಜನ ಮಾಡಿದ್ದಾರೆ.
ಹಂಗ ಪೂರ ಮಾಹಿತಿ ಐತೆ ಅವ್ರಿಗೆ. ಕೊಡ್ಲಿ ಕಂಪ್ಲೇಂಟ್ ತಿಂತಾರೆ ಅವರೇ. 40-50 ಜನ ಐತೆ ಅಂತಂದ್ರೆ ಪೂರ ಮಾಹಿತಿ ಐತೆ, ಅದನ್ನ ಕೊಡ್ಬೋದಲ್ಲ. ಕಂಪ್ಲೇಂಟ್ ಕೊಟ್ಟರು ಮುಗ್ದೋಯ್ತು, ಎನ್ಕ್ವೈರಿ ಆಗುತ್ತೆ. ಎನ್ಕ್ವೈರಿ ಮಾಡಿ ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಯಾರವರು ಅದಕ್ಕೆ ಕ್ರಮ ಆಗ್ತಕ್ಕಂಥದ್ದು ಅದು ಆಗಬೇಕು. ಇದು ಆಗಬಾರ್ದು ಎಲ್ಲೂ
ಸದನದಲ್ಲೂ ಕೂಡ ಪ್ರಸ್ತಾಪ ಆಗಿದೆ ಸರ್, ಬಿಜೆಪಿ ಅವರ ಪ್ರಸ್ತಾಪ ಮಾಡಿದ್ರೆ ಇಂಪಾರ್ಟೆಂಟ್ಲಿ ಕಾಂಗ್ರೆಸ್ ನಾಯಕರೇ ಚೀಟಿ ಕಳಿಸಿ ಪ್ರಸ್ತಾಪ ಮಾಡಿಸಿದಾರೆ ಅನ್ನೋ ಆರೋಪ ಇದೆ ಸರ್.
ಸರ್, ಗೊತ್ತಿಲ್ಲ, ಅವೆಲ್ಲ ಎಂಕ್ವೈರಿ ಆಗಬೇಕು, ಕೊಡಲಿ, ಅದು ಎಂಕ್ವೈರಿ ಆಗಲಿ. ಯಾರು ಚೀಟಿ ಕೊಟ್ಟವ್ರೆ, ಯಾಕೆ ಕೊಟ್ಟರು, ಆ ಚೀಟಿಲಿ ಏನಿತ್ತು, ಚೀಟಿ ಯಾರ ಕೈ ಕೊಟ್ಟವ್ರೆ, ಅವೆಲ್ಲವೂ ಆಗಲಿ, ಎಂಕ್ವೈರಿ ಆಗ್ಬೇಕಲ್ಲ ಇವೆಲ್ಲ.
ಆ ಯತ್ನಾಳು ಪ್ರಸ್ತಾಪ ಮಾಡ್ಲಿಕ್ಕೆ ಕಾರಣನೇ ಕಾಂಗ್ರೆಸ್ನವರು.
ಗೊತ್ತಿಲ್ಲ, ನಾನು ಹೋಗಿರಲಿಲ್ಲ, ನಾನು ಅದ್ರಾಗೇನು ಅವತ್ತು ನಾನು ಭಾಗವಹಿಸಿರಲಿಲ್ಲ. ನಂದು ಜಾತ್ರೆ ಇತ್ತು, ನನಗೆ ಸೆಷನಲ್ಲಿ.